ನಮಸ್ಕಾರಮ್ಮ, ಹೇಗಿದ್ದೀರಿ?
ನಮಸ್ತೆ. ಇರ್ಲಿ ಇರ್ಲಿ, ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿರ್ಲಿ. ಹೋಗಿ.
ಏನ್ ನಗಣ ನೋಡಿದ್ರಿ?
ಗ್ರಾಚಾರ ಕೆಟ್ಟಿ ನಿಮಗೂ ನಮ್ಗೆ ಒಟ್ಟಿಗೆ ಗಿರಾಕಿ. ಅವತ್ತೇ ನಿಮ್ಮ ಫಂಕ್ಷನ್ ದಿನನೇ ಸರ್, ನಿಮ್ಮ ಫಂಕ್ಷನ್ ಮಾಡ್ಲಿಲ್ಲ ಅಲ್ಲಿ ಅಮಿತ್ ಶಾ ಇವ್ರದ್ದು ನಿತೀಶ್ ಅವತ್ತು ವಾಸಣ್ಣದು ಸಾವಿತ್ತಲ್ಲ, ಕ್ರಿಮಿನೇಷನ್ಗೆ ಹೋದೆ.
ಒಂದು ಐದು ನಿಮಿಷ
ಅಲ್ಲೇ ಪಕ್ಕದ ತೋಟ ಇತ್ತು, ಹೋಗಿ ಬರುವಾಗ ಅಲ್ಲಿ ಕಾರ್ ಸ್ಲಿಪ್ಪಾಗಿ ಅಲ್ಲಿ ಕಾಲ್ ಕಟ್ಟದು.
ನಮಸ್ಕಾರಮ್ಮ, ಹೇಗಿದ್ದೀರಿ?
ನಮಸ್ತೆ. ಇರ್ಲಿ ಇರ್ಲಿ, ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿರ್ಲಿ. ಹೋಗಿ.
ಸರ್ ಬನ್ನಿ ಸರ್.
ಏನ್ ನಗಣ ನೋಡಿದ್ರಿ?
ಗ್ರಾಚಾರ ಕೆಟ್ಟಿ ನಿಮಗೂ ನಮ್ಗೆ ಒಟ್ಟಿಗೆ ಗಿರಾಕಿ. ಅವತ್ತೇ ನಿಮ್ಮ ಫಂಕ್ಷನ್ ದಿನನೇ ಸರ್, ನಿಮ್ಮ ಫಂಕ್ಷನ್ ಮಾಡ್ಲಿಲ್ಲ ಅಲ್ಲಿ ಅಮಿತ್ ಶಾ ಇವ್ರದ್ದು ನಿತೀಶ್ ಅವತ್ತು ವಾಸಣ್ಣದು ಸಾವಿತ್ತಲ್ಲ, ಕ್ರಿಮಿನೇಷನ್ಗೆ ಹೋದೆ.
ಒಂದು ಐದು ನಿಮಿಷ
ಅಲ್ಲೇ ಪಕ್ಕದ ತೋಟ ಇತ್ತು, ಹೋಗಿ ಬರುವಾಗ ಅಲ್ಲಿ ಕಾರ್ ಸ್ಲಿಪ್ಪಾಗಿ ಅಲ್ಲಿ ಕಾಲ್ ಕಟ್ಟದು.
ನಮಸ್ಕಾರಮ್ಮ, ಹೇಗಿದ್ದೀರಿ?
ನಮಸ್ತೆ. ಇರ್ಲಿ ಇರ್ಲಿ, ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿರ್ಲಿ. ಹೋಗಿ.
ಸರ್ ಬನ್ನಿ ಸರ್.
ಏನ್ ನಗಣ ನೋಡಿದ್ರಿ?
ಗ್ರಾಚಾರ ಕೆಟ್ಟಿ ನಿಮಗೂ ನಮ್ಗೆ ಒಟ್ಟಿಗೆ ಗಿರಾಕಿ. ಅವತ್ತೇ ನಿಮ್ಮ ಫಂಕ್ಷನ್ ದಿನನೇ ಸರ್, ನಿಮ್ಮ ಫಂಕ್ಷನ್ ಮಾಡ್ಲಿಲ್ಲ ಅಲ್ಲಿ ಅಮಿತ್ ಶಾ ಇವ್ರದ್ದು ನಿತೀಶ್ ಅವತ್ತು ವಾಸಣ್ಣದು ಸಾವಿತ್ತಲ್ಲ, ಕ್ರಿಮಿನೇಷನ್ಗೆ ಹೋದೆ.
ಒಂದು ಐದು ನಿಮಿಷ
ಅಲ್ಲೇ ಪಕ್ಕದ ತೋಟ ಇತ್ತು, ಹೋಗಿ ಬರುವಾಗ ಅಲ್ಲಿ ಕಾರ್ ಸ್ಲಿಪ್ಪಾಗಿ ಅಲ್ಲಿ ಕಾಲ್ ಕಟ್ಟದು.